ನೇಪಾಳದಿಂದ ತಂದಂಥ ಕಲ್ಲನ್ನು ಫಸ್ಟ್ ತೋರಿಸ್ತಾರೆ. ಆ ಕಲ್ಲು ಶಿಲ್ಪಕಲೆಗೆ ಅಷ್ಟು ಪೂರಕವಾಗಿ ಇಲ್ಲದೇ ಇದ್ದದ್ರಿಂದ ಅದನ್ನು ನನಗೆ ಒಪ್ಕೊಳ್ಳಿಕ್ಕೆ ಆಗಲಿಲ್ಲ. ಇಷ್ಟು ವರ್ಷಗಳ ಕಾಲ ನಾವೇನು ಮಾಡ್ತಾ ಇದ್ವಿ ಅಂದರೆ, ನಮ್ಮ ಅನುಭವದ ಮೇಲೆ, ನಮ್ಮ ಗುರು ಪರಂಪರೆಯ ಮಾರ್ಗದರ್ಶನದಲ್ಲಿ ನಾವು ಕಲ್ಲನ್ನು ಆಯ್ಕೆ ಮಾಡಿಕೊಂಡು ಮಾಡ್ತಾ ಇದ್ವಿ. ಇದನ್ನು ನಾನು ಆಯ್ಕೆ ಮಾಡಿಕೊಂಡು ಶಿಲ್ಪ ಶುರು ಮಾಡಿದ ನಂತರ ಒಂದು ಸಾರಿ ಪರೀಕ್ಷೆ ಮಾಡಿಸ್ತಾರೆ ಅವರು. ನೀವು ನನ್ನ ಶಿಲ್ಪದಲ್ಲಿ ನೋಡಬಹುದು, ಮೇಲ್ಭಾಗದಲ್ಲಿ ಕೀರ್ತಿ ಮುಖವನ್ನು ಇಡ್ತೀವಿ, ಅದು ಸಿಂಹದ ಮುಖ. ಅದು ಅದು ಭಾರತೀಯ ಸಂಪ್ರದಾಯದಲ್ಲಿ ಬಂದಂಥದ್ದು, ನಾವು ಯಾವುದು ಹೊಸ್ತು ಮಾಡಿದ್ದಲ್ಲ. ಇದು ತಾನೇ ತಾನಾಗಿ ಹುದುಗಿ ಒಂದು ಸಾಂಪ್ರದಾಯಿಕ ಕಲೆ ಅಂತ ಎರಡು ವರ್ಷಗಳಿಂದ ಅಖಂಡವಾಗಿ ಬೆಳ್ಕೊಂಡು ಬಂದಂಥದ್ದನ್ನು ನೀವು ಭಾರತದಲ್ಲಿ ನೋಡ್ತೀರಿ. ಒಂದು ಕಲೆ ಅಥವಾ ಒಂದು ಭಾಷೆ ಪ್ರಬುದ್ಧತೆಗೆ ಬರಬೇಕಾದ್ರೆ ಅದರ ಹಿಂದೆ ನಾನ್ನೂರು ಐನೂರು ವರ್ಷದ ಪರಿಶ್ರಮ ಇದ್ದೇ ಇರುತ್ತೆ.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ.
ರಾಮ ಮಂದಿರ, ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆ, ರಾಮನ ಪುನರ್ ಪ್ರತಿಷ್ಠಾಪನೆ, ಧರ್ಮೋತ್ಥಾನ, ಸನಾತನ ಧರ್ಮದ ಪುನರುಜ್ಜೀವನ, ಈ ರೀತಿಯ ಮಾತುಗಳಿಗೆ ವರ್ತಮಾನದಲ್ಲಿ ಈಗ ಹೆಚ್ಚು ಅರ್ಥ ಬರ್ತಾ ಇದೆ, ಪ್ರಾಯೋಗಿಕ ಅರ್ಥ ಬರ್ತಾ ಇದೆ. ಯಾಕೆಂತಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪುನರ್ ಪ್ರತಿಷ್ಠಾಪನೆ ಆಗಿದೆ. ಐನೂರ ಇಪ್ಪತ್ತು ವರ್ಷಗಳ ನಂತರ ನಾವು ಆ ಸೌಭಾಗ್ಯವನ್ನು ಕಂಡಿದ್ದೇವೆ. ಆದರೆ ಆ ಪುನರ್ ಪ್ರತಿಷ್ಠಾಪನೆಯ ಮಹಾಪರ್ವದಲ್ಲಿ ಕರ್ನಾಟಕದ ಬಾಹುಳ್ಯ ಮತ್ತು ಭಾಗ್ಯ, ಸೌಭಾಗ್ಯ ಉಪಸ್ಥಿತಿ ಬಹಳ ಗಂಭೀರವಾಗಿದೆ. ಇದನ್ನು ಈಗಾಗಲೇ ನೀವು ಬಹಳಷ್ಟು ಮಾಧ್ಯಮಗಳಲ್ಲಿ ಕಂಡಿದ್ದೀರಿ. ಅದರಲ್ಲಿ ಬಹಳ ಮುಖ್ಯವಾದದ್ದು ಈಗ ರಾಮನ ಮೂರ್ತಿಯ ಪುನರ್ ಪ್ರತಿಷ್ಠಾಪನೆ ಏನಾಗಿದೆ, ಅದನ್ನು ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ಮೈಸೂರು ಮೂಲದವರು, ಮತ್ತು ಆ ಕಲ್ಲು ಕೂಡ ಮೈಸೂರು ಪ್ರಾಂತ್ಯದ್ದು. ಅದರ ಜೊತೆಗೆ ಇಲ್ಲಿ ಬಹಳ ಮುಖ್ಯವಾಗಿ ಗುರುತಿಸಿಕೊಂಡದ್ದು ಗಣೇಶ್ ಭಟ್ರು, ಇಡಗುಂಜಿಯವರು, ಹೊನ್ನಾವರದವರು, ನಮ್ಮೂರಿನವರು. ಅವರು ಅದಕ್ಕೆ ಸಮಾನಾಂತರವಾಗಿ ಕೆಲಸ ಮಾಡಿದರು. ಅದು ಎರಡು ಮೂರ್ತಿಗಳಲ್ಲಿ ಯಾವುದು ಆಯ್ಕೆ ಆಗಬೇಕಾಗಿತ್ತು ಅನ್ನುವಂಥ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿತ್ತು. ಪಾಪ ಗಣೇಶ್ ಭಟ್ರು ಕೆತ್ತಿದ ಮೂರ್ತಿ ಆಗಲೇ ಇಲ್ಲಪ್ಪ, ಭಾಳ ಬೇಜಾರು ಕರ್ನಾಟಕಕ್ಕೆ ಅನ್ನುವಂಥ ಉದ್ಗಾರ ಇವತ್ತಿಗೂ ಕೇಳಿಬರ್ತಾ ಇದೆ. ಆ ಉದ್ಗಾರದ ಚೌಕಟ್ಟಿನೊಳಗಡೆನೆ ಗಣೇಶ್ ಭಟ್ರ ಸಂದರ್ಶನಗಳು, ಮಾತುಗಳು, ಅವರ ಎಲ್ಲವನ್ನು ಕೇಳಿದ್ದೀರಿ. ಎಲ್ಲೋ ಒಂದು ಕಡೆ ನಾವು ಗಣೇಶ್ ಭಟ್ರನ್ನ ಈ ರೀತಿಯ ಮನೋಭಾವದಲ್ಲಷ್ಟೇ ನೋಡಬೇಕೇ ಅನ್ನುವ ಪ್ರಶ್ನೆ ನನ್ನದು. ಅವರು ಕೆತ್ತಿದ ಮೂರ್ತಿ ಪ್ರತಿಷ್ಠಾಪನೆ ಆಗದೇ ಇರ್ಬೋದು, ಆದರೆ ಶಿಲ್ಪ, ಶಿಲ್ಪಶಾಸ್ತ್ರ, ಆ ಶಾಸ್ತ್ರೀಯ ಶಿಲ್ಪವಾಗಿ ಅದು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಅಲ್ಲಿ ಅಯೋಧ್ಯೆಯಲ್ಲಿ ಇವತ್ತಿಗೂ ಎಲ್ಲರನ್ನೂ ಕಾಡ್ತಾ ಇದೆ ಅಂತಂದರೆ ಆ ಪ್ರಶ್ನೆ ಅದು ಬಹಳ ಏನು ಅದು ಆದಿ ಮತ್ತು ಅಂತ್ಯ ಇಲ್ಲ ಅದಕ್ಕೆ. ಅದರ ಬಗ್ಗೆ ಒಂದು ತೌಲನಿಕತೆಯೂ ಇಲ್ಲ. ಅಥವಾ ಪರೀಕ್ಷಾರ್ಥ ವ್ಯವಸ್ಥೆಯಲ್ಲಿ ಹಾಗಾದರೆ ಆ ಮೂರ್ತಿ ಆಯ್ಕೆ ಆಯಿತು, ಈ ಮೂರ್ತಿ ಯಾಕೆ ಆಯ್ಕೆ ಆಗಿಲ್ಲ, ಅದು ನಮಗೆ ಜಗತ್ತಿಗೂ ಗೊತ್ತಾಗಿಲ್ಲ. ಅದರ ಮಾನದಂಡ ಏನು ಇತ್ಯಾದಿ ಇತ್ಯಾದಿ. ಏನೇ ಆದರೂ ಶ್ರೀರಾಮ ಒಬ್ಬನೇ, ಒಂದೇ ಮೂರ್ತಿ, ಅವನೇ ಅಲ್ಲಿ ಪ್ರತಿಷ್ಠಾಪನೆ ಆಗಬೇಕು. ಪ್ರಾಯಶಃ ಅದು ಯೋಗ ಯೋಗ ಅಂತ ಭಾವಿಸ್ತೇನೆ ನಾನು. ಗಣೇಶ್ ಭಟ್ರು ಕೆತ್ತಿದ್ದವುದು, ಆದರೆ ಪ್ರಾಪ್ತಿ ಯೋಗ ಇರಬೇಕಿತ್ತಲ್ಲ, ಅದು ಇರಲಿಲ್ಲ ನಮ್ಮ ಗಣೇಶ್ ಭಟ್ರಿಗೆ. ಆದರೆ ನನಗೆ ಇವತ್ತು ಗಣೇಶ್ ಭಟ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದದ್ದು ಶಿಲ್ಪಶಾಸ್ತ್ರ, ಭಾರತೀಯ ಚರಿಯ ಒಂದು ಸಂಪ್ರದಾಯದಲ್ಲಿ ಶಿಲ್ಪ, ಶಿಲ್ಪಶಾಸ್ತ್ರ, ಒಂದು ಶಿಲ್ಪ ಹೇಗಿರಬೇಕು, ಅದರ ಕಲ್ಲಿನ ಆಯ್ಕೆ ಏನು, ಅಥವಾ ಒಂದು ಶಿಲ್ಪದಿಂದ ಒಂದು ಇತಿಹಾಸವನ್ನೇನಾದರೂ ಗುರುತಿಸ್ಲಿಕ್ಕೆ ಸಾಧ್ಯ ಇದೆಯೇ, ಅಥವಾ ಅಖಂಡ ಭಾರತದ ಒಟ್ಟು ವ್ಯಾಪ್ತಿ ಮತ್ತು ಪ್ರಾದೇಶಿಕವಾದಂಥ ಮಿತಿಯನ್ನು ನಮ್ಮ ಈ ಶಿಲ್ಪಶಾಸ್ತ್ರ ಅಥವಾ ಶಿಲ್ಪಗಳಿಂದ, ದೇವಾಲಯಗಳಿಂದ, ದೇವಾಲಯದ ಆರ್ಕಿಟೆಕ್ಚರಿಂದ ಇತ್ಯಾದಿಗಳನ್ನೆಲ್ಲ ಗಮನಿಸ್ಲಿಕ್ಕೆ ಸಾಧ್ಯವೇ? ಇವತ್ತು ನಮ್ಮ ಶಿಲ್ಪಶಾಸ್ತ್ರ ಮತ್ತು ನಮ್ಮ ಇಡೀ ಕೆತ್ತನೆಯ ಈ ಒಂದು ಏನಿದೆ ಆ ಕಲೆ, ಅದು ವಿಶ್ವವ್ಯಾಪಿಯಾಗಿ ಹೇಗೆ ಆವರಿಸ್ಕೊಂಡಿದೆ, ಇವೆಲ್ಲವನ್ನು ಮಾತಾಡ್ತಾ ಮಾತಾಡ್ತಾ ಗಣೇಶ್ ಭಟ್ರ ಎದೆಯಲ್ಲಿರುವಂಥ ಒಂದು ಸುಖ, ದುಃಖ, ನೋವು, ಹೋರಾಟ, ಸವಾಲು. ಯಾಕೆಂತಂದರೆ ಅವರು ಇವತ್ತು ಹೆಚ್ಚು ಕಮ್ಮಿ ಎರಡು ಸಾವಿರಕ್ಕೂ ಹೆಚ್ಚು ಮೂರ್ತಿಗಳನ್ನು ಕೆತ್ತಿದ್ದಾರೆ. ಗಣೇಶ್ ಭಟ್ರು ಕೆತ್ತಿದ ಮೂರ್ತಿ ಅಂತಂದರೆ ಅದು ಸಂಪ್ರದಾಯಬದ್ಧವಾಗಿರುತ್ತೆ ಅಂತಲೇ ಲೆಕ್ಕ. ಅದ್ರ ಬಗ್ಗೆ ಯಾರದೇ ಅಪವಾದವೂ ಇಲ್ಲ, ಮಾತು ಇಲ್ಲ. ಅಂಥ ಒಬ್ಬ ಗಣೇಶ್ ಭಟ್ರನ್ನು ನಾನಿವತ್ತು ಮಾತಾಡ್ಸೋಣ. ಯಾಕೆಂತಂದರೆ ಗಣೇಶ್ ಭಟ್ರ ಡಿ ಎನ್ ಎಯಲ್ಲಿ ಪೌರೋಹಿತ್ಯ ಇದೆ, ಅಥವಾ ವೇದಶಾಸ್ತ್ರ ಅಥವಾ ಇತ್ಯಾದಿಗಳ ಅಧ್ಯಯನದ ಹಿನ್ನೆಲೆ ಇದೆ. ಅವರು ಬ್ರಾಹ್ಮಣರು. ಆದರೆ ಬ್ರಾಹ್ಮಣರಾಗಿಯೂ ಒಂದು ಶಿಲ್ಪವನ್ನು ಕೆತ್ತುವಂಥ ಶಿಲ್ಪಿಯಾಗಿ ಇವತ್ತು ಅವರು ಆಕೃತಿಗೊಂಡದ್ದಿದೆಯಲ್ಲ, ಅದು ಅವರ ಆಸಕ್ತಿಯ ಪರಮೋಚ್ಚವಾದಂಥ ಪ್ರತಿಫಲ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಒಂದು ರೀತಿಯಲ್ಲಿ ಶಿಲ್ಪಿಗಳದೇ ಒಂದು ಜಾತಿ. ಅಲ್ಲಿ ವಿಶ್ವಕರ್ಮರು ಮಾತ್ರ ಶಿಲ್ಪಿಗಳು, ಬೇರೆಯವರಲ್ಲ. ಈ ಬೈಫರ್ಕೇಷನ್ನು ಎಲ್ಲಿಯೂ ಸರಿಯಾದದ್ದಲ್ಲ. ವಿಶ್ವಕರ್ಮರಿಗೆ ತನ್ನದೇ ಆದಂಥ ಒಂದು ಜೆನೆಟಿಕ್ ಆದಂಥ ಒಂದು ಕಲೆಯ ಪ್ರವಾಹ ಹರಿವು ಇರ್ತದೆ ಅನ್ನೋದು ನಮ್ಮ ನಂಬಿಕೆ ಮತ್ತು ಅದು ಸತ್ಯ ಕೂಡ. ಆದರೆ ಗಣೇಶ್ ಭಟ್ರು ನಡೆದು ಬಂದ ದಾರಿ, ಅವರ ಹಿನ್ನೆಲೆ, ಅವರ ದೃಷ್ಟಿಯಲ್ಲಿ ನಮ್ಮ ಇಡಗುಂಜಿ ಮಹಾಗಣಪತಿಯ ಮೂಲ ವಿಗ್ರಹದ ಇಡೀಯದಂಥ ನಿಮಗೆ ಗೊತ್ತಿಲ್ಲದೆ ಇದ್ದಂಥ ಇತಿಹಾಸ, ಇವನ್ನೆಲ್ಲ ಕೇಳೋಣ. ಅದಕ್ಕಾಗಿ ಇಲ್ಲಿ ಕೂತಿದ್ದೇನೆ. ಭಟ್ರೆ ನಮಸ್ತೆ.
ನಮಸ್ಕಾರ.
ನೀವು ನಮ್ಮನ್ನು ಎಷ್ಟು ಕಾಯಿಸಿದ್ರಿ ಮಾರ್ರೆ, ಊರಿನವರಾಗಿ ನೀವು.
ಪರಿಸ್ಥಿತಿಗಳೆಲ್ಲ ತಮಗೆ ಗೊತ್ತು. ಕಳೆದ ವರ್ಷ ಪೂರ್ತಿ ಅಯೋಧ್ಯೆ ಕಾಂಡವೇ ಆಯಿತು. ಇವಾಗ ಆ ಹಳೆ ಕೆಲಸಗಳನ್ನು ಮುಗಿಸುವ ಒತ್ತಡದಲ್ಲಿದ್ದೇನೆ. ಹಾಗಾಗಿ ಅದರ ಮಧ್ಯದಲ್ಲೇ ಬಿಡುವು ಮಾಡಿಕೊಂಡು ಸಮಾಜಮುಖಿಯಾಗಿ ಒಂದು ಸ್ವಲ್ಪ ಸೇವೆ ಮಾಡಬೇಕಾಗಿದ್ದು ನಮ್ಮಂಥ ಅವರ ಕರ್ತವ್ಯವಾದ್ದರಿಂದ ನೀವು ಕರೆದಾಗ ಖಂಡಿತ ಬರ್ತೇವೆ. ನಮಗೆ ಗೊತ್ತಿದ್ದ ವಿಷಯವನ್ನು ನಿಮ್ಮ ಮುಂದೆ ಪ್ರಕಟ ಮಾಡ್ತೇವೆ. ಅದರೊಳಗೆ ಯಾವ ಅನುಮಾನವೂ ಇಲ್ಲ. ನಿಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಭಾವನೆಗಳು ಮೂವತ್ತೈದು ನಲವತ್ತು ವರ್ಷದಿಂದ ಹೀ ಹೇಗೆ ಇತ್ತೋ ಇವತ್ತಿಗೂ ಹಾಗೆ ಉಳ್ಕೊಂಡಿದೆ. ನೀವು ನಮ್ಮ ದೇಶದ ಆಸ್ತಿ ಅನ್ನೋದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ. ವಂದಿಸ್ತೇವೆ. ನಮಸ್ಕಾರ.
ಹೌದು, ದೇಶದ ಆಸ್ತಿ ನಿಜವಾಗಿ ನೀವು. ಯಾಕೆಂದರೆ ನಮಗೆ ನಮ್ಮ ಸಂಸ್ಕೃತಿಯ ಎರಡು ಚಕ್ಷುಗಳು, ಕಣ್ಣುಗಳು, ನೆಲೆಗಳು ಅಂತ ಭಾವಿಸಿದ್ದು ನಾವು ರಾಮ ಮತ್ತು ಕೃಷ್ಣನ. ಹಾಗಾಗಿ ನಮಗೆ ಅಯೋಧ್ಯೆ ಮತ್ತು ಮಥುರಾ ಬಹಳ ಮುಖ್ಯವಾಗುತ್ತೆ, ಕಾಶಿ ಬಹಳ ಮುಖ್ಯ ಆಗುತ್ತೆ. ನಮ್ಮ ಭೂತವನ್ನು ನಾವು ಸರಿಯಾಗಿ ಕಟ್ಟಿಕೊಳ್ಳದೇ ಇದ್ದರೆ ವರ್ತಮಾನವನ್ನು ಹೇಗೆ ಅರ್ಥೈಸ್ಕೊಳ್ಳೋದು?
ಖಂಡಿತ
ಹಾಗಾಗಿ ರಾಮನನ್ನು, ಕೃಷ್ಣನನ್ನು, ಅದರ ನೆಲೆಗಳನ್ನು ಒಂದು ಶುದ್ಧವಾದಂಥ ಪ್ರತಿಷ್ಠಾಪನೆ ಯಾಕೆ ಬೇಕು ಅನ್ನುವ ಪ್ರಶ್ನೆಗೆ ಅದೇ ಉತ್ತರ ಅಂತ ಅಂದ್ಕೊಳ್ತೇನೆ ನಾನು.
ಹೌದು.
ಯಾಕೆಂದರೆ ನಮ್ಮ ಮೂಲ ಪರಂಪರೆ ಅದು.
ಭಾರತೀಯ ಸಂಸ್ಕೃತಿಯೇ ಈ ಶಿಲ್ಪಗಳಲ್ಲಿ, ಆಲಯಗಳಲ್ಲಿ ಅಡಗಿದೆ ನೋಡಿ.
ಹಾಗಾಗಿ ಅಯೋಧ್ಯೆಯ ಶ್ರೀರಾಮನ ಪುನರ್ ಪ್ರತಿಷ್ಠಾಪನೆ ಅನ್ನೋದು ಈ ನೆಲದ ಬಹಳ ದೊಡ್ಡ, ಅದು ಐನೂರು ಚಿಲ್ಲರೆ ವರ್ಷಗಳ ಕನಸು.
ಹ್ಞೂ ಹೌದು.
ಆ ಕನಸಿನ ಸಾಕ್ಷಾತ್ಕಾರದ ಒಟ್ಟು ಅಭಿಯಾನದಲ್ಲಿ ನಮ್ಮೂರಿನ ಇಡಗುಂಜಿಯ ಗಣೇಶ ಭಟ್ರು ಇದ್ದರು ಅನ್ನೋದೇ ಬಹುಶಃ ಅದೊಂದು ದೊಡ್ಡ ಚರಿತ್ರೆ.
ಹ್ಞೂ
ಇವತ್ತು ನೀವು ಕೆತ್ತಿದ ಶಿಲ್ಪ ಇದೆಯೋ ಅಥವಾ ಯೋಗಿರಾಜ್ ಕೆತ್ತಿದ ಶಿಲ್ಪ ಇದೆಯೋ ಅದು ಮುಖ್ಯವೇ ಅಲ್ಲ ಅಂತ.
ಕರ್ನಾಟಕದ ಶಿಲ್ಪಿ ಕೆತ್ತಿದ ಶಿಲ್ಪ ಅಲ್ಲಿದೆ ಒಂದು.
ಹೌದು.
ಆದರೆ ನನಗೊಂದು ಕುತೂಹಲ, ನಿಮ್ಮ ಈ ಅಯೋಧ್ಯೆ ಕಾಂಡದ ಒಂದು ಅನುಭವ ಏನು? ನಿಮಗೆ ಬಂದ ಕರೆ ಇರ್ಬೋದು, ನೀವು ಇಷ್ಟು ವರ್ಷ ಕೆಲಸ ಮಾಡೋದಿರ್ಬೋದು, ಆಮೇಲೆ ನನಗೆ ನಿಮ್ಮ ಮೂರ್ತಿ, ಆ ಶಿಲ್ಪ ನೀವು ಕೆತ್ತಿದ್ದು, ಅದರ ಬಗ್ಗೆನೂ ನಾವು ಒಂದಿಷ್ಟು ಮಾತಾಡ ಹೇಳಿ.
ನನಗೆ ಫೆಬ್ರವರಿಯಲ್ಲಿ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಕರೆ ಬರುತ್ತೆ. ಅಯೋಧ್ಯದಲ್ಲಿ ಒಂದು ರಾಮಲಲ್ಲನ್ನು ಮಾಡುವಂಥ ಒಂದು ಯೋಜನೆ ಇದೆ, ತಾವು ಬರ್ಬೋದೇ ಅಂತ ಒಂದು ಕರೆ ಬರುತ್ತೆ. ಗೋಪಾಲ್ಜಿಯವರು ಅದನ್ನು ಮಾಡಿರ್ತಾರೆ. ನನಗೆ ಅವರು ಗೋಪಾಲ್ಜಿ ಅಂತ ಅನ್ನೋ ಪರಿಚಯ ಆ ಫೋನ್ ಮೂಲಕ ಪರಿಚಯ ಆಗಿರೋದಾದ್ದರಿಂದ ಮುಂದುವರಿಸ್ಕೊಂಡು ಅಲ್ಲಿ ಸಾಕಷ್ಟು ಚರ್ಚೆಗಳು ನಡೀತವೆ. ಯಾವ ರೀತಿ ರಾಮನ ಮಾಡಬೇಕು, ರಾಜಾರಾಮನಾಗಿರೋದು ಯೋಗ್ಯ ಅಲ್ವೇ ಅಂತ ಕೆಲವೊಂದು ವಿಷಯಗಳನ್ನು ನಾನು ಕೇಳಿ, ಯಾಕೆಂದರೆ ನನಗೆ ಭಾವನಾತ್ಮಕವಾಗಿ ನಾನು ಅಯೋಧ್ಯೆಯ ಒಂದು ಯಾವ ಒಂದು ದೇವಾಲಯದ ಮೂರ್ತಿ ಶಿಲ್ಪ ಮಾಡಬೇಕು, ಅದಕ್ಕೆ ವಿವರಗಳ ಒಂದು ಪೊಟ್ಯಾನ್ಷಿಯಲಿಟಿ ನನಗೆ ಬೇಕಾಗಿದ್ದಿರುತ್ತೆ. ಆ ವಿಷಯದಿಂದ ಸಾಕಷ್ಟು ಚರ್ಚೆಗೊಳಪಟ್ಟು ಕೊನೆಗೆ ಅದನ್ನು ನಾನು ಒಪ್ಕೊಳ್ತೇನೆ, ಮಾಡೋದಕ್ಕೆ ನನ್ನ ಸಂಪೂರ್ಣ ಸಹಮತವನ್ನು ಕೊಡ್ತೇನೆ. ಆನಂತರ ಎರಡು ಮೂರು ಮೀಟಿಂಗ್ಗಳು ನಡೆಯುತ್ತೆ. ಅಯೋಧ್ಯೆಗೆ ನನ್ನನ್ನು ಕರೆಸ್ಕೊಳ್ತಾರೆ. ಆ ನಂತರದಲ್ಲಿ ಕಲ್ಲುಗಳನ್ನು ಅವರೇ ತರಿಸಿಟ್ಟು ಕೆಲವು ಕಲ್ಲುಗಳನ್ನು ನೋಡಿದವಾಗ ಕೆಲವು ಯಾವುದು ಗಲೇವರ್ದಿಂದ ನೇಪಾಳದಿಂದ ತಂದಂಥ ಕಲ್ಲನ್ನು ಫಸ್ಟ್ ತೋರಿಸ್ತಾರೆ. ಆ ಕಲ್ಲು ಶಿಲ್ಪಕಲೆಗೆ ಅಷ್ಟು ಪೂರಕವಾಗಿ ಇಲ್ಲದೇ ಇದ್ದದ್ರಿಂದ ಅದನ್ನು ನನಗೆ ಒಪ್ಕೊಳ್ಳಿಕ್ಕೆ ಆಗಲಿಲ್ಲ. ಸೊ ಬೇರೆಯವ್ರ ಹತ್ರ ಕೊನೆಗೆ ಕೇಳಿದ್ದಾರೆ, ಅವರು ಯಾರೂ ಅದನ್ನು ಒಪ್ಕೊಂಡಿಲ್ಲ ಅಂತ ಕಾಣುತ್ತೆ. ಕೊನೆಗೆ ಒಂದು ರಾಮ ಲಲ್ಲನ್ನು ಮಾಡಬೇಕು ಅನ್ನೋದು ಸಂಪೂರ್ಣವಾಗಿ ಅವರ ತೀರ್ಮಾನ ಆಗಿತ್ತು. ಯಾಕೆಂತಂದರೆ ರಾಮ ಜನ್ಮಭೂಮಿ ಅದು.
ಅಲ್ಲಿ ಬಾಲರಾಮ ಅನ್ನುವ ಅರ್ಥವೇ ಕೊಡ್ತದೆ.
ಅಲ್ಲಿ ರಾಜ ಹಾಂ ರಾಜಾರಾಮನನ್ನು ಅಯೋಧ್ಯೆಗೆ ರಾಜಾರಾಮನೇ ಶ್ರೇಷ್ಠ ಆದರೂ ಆ ಜಾಗ ರಾಮ ಜನ್ಮಭೂಮಿ ಆದ್ದರಿಂದ ಅಲ್ಲಿ ಒಂದು ನಮ್ಮ ಧಾರ್ಮಿಕ ನಂಬಿಕೆಯ ಕೇಂದ್ರವಾದದ್ರಿಂದ ಅಲ್ಲಿ ಅದನ್ನು ಮಾಡುವ ಒಂದು ಉದ್ದೇಶ ಅವರ ಮನಸ್ಸಿನಲ್ಲಿ ಇದ್ದದ್ದು ಯೋಗ್ಯ ಅಂತ ಅನ್ನಿಸುವ ಕಾರಣದಿಂದನೂ ನಾವು ಅದನ್ನು ಒಪ್ಪಿಕೊಂಡು ಶಿಲ್ಪಕಲೆಯನ್ನು ದೇವಾಲಯದ ಮೂಲ ಮೂರ್ತಿಯನ್ನು ಮಾಡೋದಕ್ಕೆ ನಾನು ಸಿದ್ಧನಾದೆ. ಡೆಲ್ಲಿಗೆ ಹೋದ್ವಿ, ಅಲ್ಲೂ ಮೀಟಿಂಗ್ ಆಗಿತ್ತು. ಹೀಗೆ ಎಲ್ಲ ಮೀಟಿಂಗ್ ಆಗಿ ಮಾರ್ಚ್ ಫೆಬ್ರವರಿ ಮಾರ್ಚು ಏಪ್ರಿಲ್ ತನಕನೂ ಈ ಕೆಲಸ ಕಾರ್ಯಗಳ ಚಿಂತನೆಗಳು ನಡೀತಾ ಇತ್ತು. ಡ್ರಾಯಿಂಗ್ ಹೇಗೆ ಮಾಡಬೇಕು, ರಾಜ ಬಾಲರಾಮನ ಯಾವ ರೀತಿ ಸ್ವರೂಪೀಕರಣಗೊಳಿಸಬೇಕು, ಹೇಗೆ ಆ ಬಾಲ ರಾಮ ಲಲ್ಲ ಇದ್ದರೆ ಪ್ರಪಂಚದ ಜನಗಳ ದೃಷ್ಟಿಕೋನ ಏನು, ಭಾರತೀಯರ ಶ್ರದ್ಧೆ ಏನು, ಅವರ ಭಕ್ತಿಗೆ ನಾವು ಯಾವ ರೀತಿಯಾದಂತಹ ರಾಮಲಲ್ಲನ್ನು ಕೊಡಬೇಕು, ಈ ಚಿಂತನೆಗಳೆಲ್ಲ ನಡೆದು ಮೇ ಇಪ್ಪತ್ತ್ಮೂರನೇ ತಾರೀಕು ಅವತ್ತು ಪುನರ್ವಸು ನಕ್ಷತ್ರ, ರಾಮನ ಜನ್ಮ ನಕ್ಷತ್ರ ಆಗಿತ್ತು. ಅಭಿಜನ್ಮ ಮುಹೂರ್ತದಲ್ಲಿ ನಾನು ನಮ್ಮ ಮೈಸೂರಿನ ಒಂದು ಕಲ್ಲನ್ನು ಆಯ್ಕೆ ಮಾಡಿಕೊಂಡು ಶಿಲ್ಪಕಲೆಯನ್ನು ಪ್ರಾರಂಭ ಮಾಡಿದೆ. ನನ್ನ ಈ ರಾಮಲಲ್ಲನ್ನು ಪ್ರಾರಂಭ ಮಾಡಿದೆ ನನ್ನ ಶಿಷ್ಯ ಸಮೂಹದೊಂದಿಗೆ.
ನಿಮ್ಮ ನೀವು ಕೆತ್ತಿದ ರಾಮನ ಕಲ್ಲು ಕೂಡ ಮೈಸೂರದ್ದು.
ಮೈಸೂರದೇನೆ ಮೈಸೂರದೇನೆ ಎರಡೂ ಒಂದೇ ಇದ್ರ ಕಲ್ಲು.
ತುಂಬ ಅತ್ಯಂತ ಕಠಿಣವಾದ ಕಲ್ಲು ಅದು, ಭಾಳ ಬಿರುಸಾಗಿರುವಂತಹದ್ದು, ಗಟ್ಟಿ ಇರುವಂತಹದ್ದು. ಕ್ಲೋರೋಟಿಕ್ ಜಾತಿ ಆದರೂ ಕೂಡ ಅದನ್ನು ಜಿಯಾಲಜಿಸ್ಟ್ಗಳೆಲ್ಲ ಬಂದು ತಗೊಂಡೋಗಿ ಟೆಸ್ಟ್ ಮಾಡಿ ಅದು ಏನು ಬಲವನ್ನು ತಗೊಳ್ತದೆ, ಎಷ್ಟು ಸಾವಿರ ವರ್ಷಗಳ ಹಳೆಯದು, ಮುಂದಿನ ಅದರ ಲೈಫ್ ಎಷ್ಟಿದೆ, ಅದರ ಡೆನ್ಸಿಟಿ ಎಷ್ಟಿದೆ, ಸಾಂದ್ರತೆ ಅಂತೀವಲ್ಲ ಅದು ಎಷ್ಟಿದೆ, ಇದನ್ನೆಲ್ಲ ನೋಡಿ ಅವರು ಪರೀಕ್ಷೆಗೆ ಒಳಪಡಿಸಿದ್ರು.
ತಡ್ಕೊಳ್ತದೆ,
ಅದರ ಸೌಂಡ್ ಹೇಗಿದೆ ಇದನ್ನೆಲ್ಲ.
ಅದರ ವಿವರಗಳೇನಾದರೂ ಗೊತ್ತಾ ನಿಮಗೆ?
ಹಾಂ, ಅದರ ವಿವರಗಳೆಲ್ಲ ಚೆನ್ನಾಗಿ.
ಎಷ್ಟು ವರ್ಷದ ಹಿಂದಿನ ಕಲ್ಲು ಅದು?
ಅದು ಸಾಧಾರಣ ಮೂರು ದಶಲಕ್ಷ ವರ್ಷಗಳ ಹಿಂದಿಂದು ಅನ್ನೋ ಒಂದು, ಹೌದು ಹೌದು, ಆ ಆ ರೀತಿಯ ಕಲ್ಪನೆಯನ್ನು ಅವರು ಕೊಡ್ತಾರೆ.
ಮೂರು ದಶಲಕ್ಷ ವರ್ಷಗಳ
ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟೇಷನ್ ಎಲ್ಲ ಟ್ರಸ್ಟ್ನವರ ಕೈಗೆ ಒಪ್ಪಿಸಿದ್ದಾರೆ. ನನಗೆ ಅವರು ಬಾಲನ್ ಅಂತ ಅವರು ಬೆಂಗಳೂರಿನವರೇನೆ, ಅವರು ಅದ್ರ ಬಗ್ಗೆ ಎಲ್ಲ ಪರೀಕ್ಷೆ ಮಾಡಿ ಕಲ್ಲನ್ನು ಸರ್ಟಿಫೈ ಮಾಡಿ ಕೊಟ್ಟಂಥವ್ರು.
ಹೇಳಿದ್ದನ್ನು ನೀವು. ಹೌದು
ನಮ್ಮ ಇಷ್ಟು ವರ್ಷಗಳ ಕಾಲ ನಾವೇನು ಮಾಡ್ತಾ ಇದ್ವಿ ಅಂದರೆ, ನಮ್ಮ ಅನುಭವದ ಮೇಲೆ, ನಮ್ಮ ಗುರು ಪರಂಪರೆಯ ಮಾರ್ಗದರ್ಶನದಲ್ಲಿ ನಾವು ಕಲ್ಲನ್ನು ಆಯ್ಕೆ ಮಾಡಿಕೊಂಡು ಮಾಡ್ತಾಯಿದ್ವಿ. ಇದನ್ನು ನಾನು ಆಯ್ಕೆ ಮಾಡಿಕೊಂಡು ಶಿಲ್ಪ ಶುರು ಮಾಡಿದ ನಂತರ ಒಂದು ಸಾರಿ ಪರೀಕ್ಷೆ ಮಾಡಿಸ್ತಾರೆ ಅವರು. ಯಾಕೆಂತಂದರೆ ಇದು ದೇಶದ ಪ್ರತಿಷ್ಠಿತ ಕಿರೀಟ ಪ್ರಾಯವಾದಂತಹ ಅಯೋಧ್ಯೆಯ ರಾಮ.
ಹೌದು, ಕಿರೀಟ ಪ್ರಾಯ ಇದು.
ಹಾಗಾಗಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ಈ ರಾಮಲಲ್ಲನ್ನು ಮಾಡೋದಕ್ಕೆ ತೊಡಗಿಕೊಂಡಾಗ ಈ ಕಲ್ಲಿನ ವಿವರಗಳನ್ನೆಲ್ಲ ತಗೊಂಡ್ವಿ. ಹೈಯೆಸ್ಟ್ ಡೆನ್ಸಿಟಿ ಇರೋದಾದ್ದರಿಂದ ತುಂಬ ಸೂಕ್ಷ್ಮ ಕೆಲಸಗಳನ್ನು ಮಾಡೋದಕ್ಕೆ ಬಹಳ ಪೂರಕವಾಗಿ, ಶಿಲ್ಪಿಗೆ ಪೂರಕವಾಗಿ ಪ್ರೋತ್ಸಾಹ ಕೊಡುವಂತಿತ್ತು. ಒಂದೇ ಹದದಲ್ಲಿತ್ತು. ಅದರೊಳಗಡೆಗೆ ಈ ಕ್ರಿಸ್ಟಲ್ಗಳು, ಕಣಗಳು ಅಥವಾ ಕಬ್ಬಿಣದ ಕೆಲವು ಪಾಯಿಂಟ್ಗಳು ಕೆಲವು ಸಾರಿ ಬಂದುಬಿಡುತ್ತೆ.
ಅದು ಒಡೆದು ಬಿಡ್ತದೆ.
ಅದು ಒಡೆಯೋದು ಅಥವಾ ಅದನ್ನು ಕೆತ್ತೋದಕ್ಕಾಗದೆ ಅದು ಬಣ್ಣ ಚೇಂಜ್ ಆಗಿ ಅಥವಾ ಗ್ರೈನ್ಸ್ಗಳು ಬರುವಂಥದ್ದು, ಇಂಥ ಸಾಧ್ಯತೆಗಳಿರುತ್ತೆ.
ಹಾಂ,
ಇದು ಶ್ಯಾಮಶಿಲೆ ಅಂತ ಕರೀತಾರೆ ಅಥವಾ ಕೃಷ್ಣಶಿಲೆ ಅಂತ ಕರೀತಾರೆ. ಈ ಆಕಾಶದ ಮೈಬಣ್ಣ ಉಳ್ಳಂತಹದ್ದು, ನೀಲಮೇಘ ಶ್ಯಾಮ ಅಂತ ಕೃಷ್ಣನನ್ನು ಕರಿತೀವಲ್ಲ, ಆ ಕೃಷ್ಣನ ಹೆಸರನ್ನೇ ಈ ಕಲ್ಲಿಗಿಟ್ಟಿದ್ದಾರೆ.
ಗೊತ್ತಾಯ್ತು.
ಸೊ ಕೃಷ್ಣನ ರಾಮನ ಇವೆಲ್ಲ ಬಣ್ಣ ಒಂದೇ.
ಒಂದೇ.
ಆದ್ದರಿಂದ ಬಣ್ಣವಿಲ್ಲದೇನೆ ಬಣ್ಣದಲ್ಲಿ ಸೃಷ್ಟಿಯಾದಂಥವನವನು. ಮೂಲ ಬಣ್ಣವೇ ಅವನ, ಆ ಕಲ್ಲಿನ ಬಣ್ಣದಲ್ಲಿಯೇ ರಾಮ, ಬಾಲರಾಮನ ಒಂದು ಸ್ವರೂಪ ಅಲ್ಲಿ ಮೂಡಿ ಬರೋದಕ್ಕೆ ಸಹಾಯ ಆಯಿತು. ಅದರ ಜೊತೆಗೆ ಚಿಂತನೆಗಳೆಲ್ಲ ನಡೀತಾ ಇತ್ತು. ಪ್ರತಿ ದಿವಸ ಹೇಗೆ ಮಾಡಬೇಕು, ಯಾವ ರೀತಿ ಮಾಡ್ಬೋದು, ಲಲ್ಲಾನ್ ಹೇಗೆ ಡೆಫಿನಿಷನ್ ಕೊಡಬೇಕು, ಅಯೋಧ್ಯೆಯನ್ನು ಅಲ್ಲಿ ಹೇಗೆ ಪ್ರತಿಷ್ಠಾಪಿಸಬೇಕು, ಪ್ರತಿಯೊಂದು ಇಂಚು ಇಂಚಿಗೆ ಅವನು ಸೂರ್ಯವಂಶಜ ರಾಮ ಅಥವಾ ಅವನು ದಶರಥ ರಾಮನಾಗಿ, ರಾಮ ಲಲ್ಲನಾಗಿ, ವಿಷ್ಣುವಿನ ರೂಪಿಯಾಗಿ ಹೇಗೆ ಕಾಣಿಸ್ಕೊಂಡ, ಇದು ಇದರಲ್ಲಿ ಪೂರ್ತಿ ಒಂದು ಶಿಲ್ಪದಲ್ಲಿ ನಾವು ಅದನ್ನು ತುಂಬ ಚಿಂತನೆಗಳಿಂದ ಕೂಡಿ ಈ ಸ್ವರೂಪವನ್ನು ಸಂಯೋಜನೆ ಮಾಡಿದ್ದೀವಿ. ನೀವು ನನ್ನ ಶಿಲ್ಪದಲ್ಲಿ ನೋಡಬಹುದು, ಮೇಲ್ಭಾಗದಲ್ಲಿ ಕೀರ್ತಿ ಮುಖವನ್ನು ಇಡ್ತೀವಿ, ಅದು ಸಿಂಹದ ಮುಖ. ಅದು ಅದು ಭಾರತೀಯ ಸಂಪ್ರದಾಯದಲ್ಲಿ ಬಂದಂಥದ್ದು, ನಾವು ಯಾವುದು ಹೊಸ್ತು ಮಾಡಿದ್ದಲ್ಲ. ಆದರೆ ಅದರ ಅಧ್ಯಯನಕ್ಕೆ ನಮಗೆ ಈ ಏಳೆಂಟು ತಿಂಗಳುಗಳು, ಕಳೆದ ವರ್ಷ ಇಡೀ ನಮಗೆ ಅಧ್ಯಯನಕ್ಕೆ ಒಂದು ಅವಕಾಶ ಸಿಕ್ತು ನಮಗದು. ನೋಡಿ ಇಲ್ಲಿ ಹೇಗಿರುತ್ತೆ ಅಂತಂದರೆ, ಅವರು ರಾಮನವಮಿ ದಿವಸ ಸೂರ್ಯನ ಕಿರಣ ಮುಕುಟಕ್ಕೆ ಬೀಳೋ ಹಾಗೆ, ಅಂದರೆ ಹಣೆಗೆ ಬೀಳೋ ಹಾಗೆ ಅವರು ಒಂದು ಸಂಯೋಜನೆಯನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಆ ಕಲ್ಪನೆಯಲ್ಲಿ ನನಗೆ ಚಿಕ್ಕ ಅವನು ರಾಜಕುಮಾರನಾದ್ರಿಂದ ಒಂದು ಚಿಕ್ಕುಟ ಮುಕುಟವನ್ನು ಇಡಬೇಕು ಅಂತ, ಚಿಕ್ಕ ಮುಕುಟ ಮಾಡಿದ್ರೆ ಚಂದ ಕಾಣ್ತದೆ ಅನ್ನೋ ದೃಷ್ಟಿಯಿಂದ, ಮತ್ತು ಯುವರಾಜ ಅನ್ನೋದು ಜನಕ್ಕೆ ಗೊತ್ತಾಗುತ್ತೆ ಅನ್ನೋ ದೃಷ್ಟಿಯಿಂದ ಒಂದು ಸಣ್ಣ ಕಿರೀಟವನ್ನು ಮಾಡಿದ್ದೆ. ಅಲ್ಲಿ ಒಂದು ಚಿಕ್ಕ ಸೂರ್ಯನ ಬಿಂಬವನ್ನೇ ನಾನು ಹಾಕಿದ್ದೆ. ನನ್ನ ಶಿಲ್ಪದಲ್ಲಿ ಇರೋದು ಸೂರ್ಯನ ಬಿಂಬ ಹಾಕಿ ಕೊನೆಗೆ ಅವನಿಗೆ ಗುಂಗುರು ಕೂದಲುಗಳಿದ್ವು ಅಂತ ಅಲ್ಲಿ ಮಧ್ಯ ಮಧ್ಯದಲ್ಲಿ ನಮಗೆ ಈ ಗುರು ಗೋವಿಂದಗಿರಿ ಮಹಾರಾಜ ಅವರು ಅಥವಾ ಅಲ್ಲಿಯ ಕೆಲವು ಸಾಧು ಸಂತರುಗಳು ನಮಗೆ ಆವಾಗ ಆವಾಗ ಕರೆದು ಬಿಟ್ಟು ಈ ಎಲ್ಲ ವರ್ಣನೆಗಳನ್ನು ಹೇಳ್ತಾ ಇದ್ರು. ರಾಮ ಹೇಗಿರ್ತಾ ಇದ್ದ, ಆ ರಾಜ್ಯ ಹೇಗಿರ್ತಾ ಇತ್ತು, ರಾಮಾಯಣದಲ್ಲಿ ತುಳಸಿ ರಾಮಾಯಣದಲ್ಲಿ ಏನೇನು ವರ್ಣನೆಗಳೆಲ್ಲ ಬರ್ತವೆ ಇತ್ಯಾದಿಗಳನ್ನೆಲ್ಲ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಹೀಗೆ ಮಾಡಿದವಾಗ ನಮಗೆ ಅದ್ರ ಸ್ವರೂಪಗಳ ಸ್ಪಷ್ಟೀಕರಣ ಹೆಚ್ಚು ಸಿಗ್ತಾಯಿತ್ತು. ಕಂಠದಲ್ಲಿ ತ್ರಿವಳಿಗಳಿದ್ವು ಅವನಿಗೆ, ವಕ್ಷಸ್ಥಳದಲ್ಲಿ ಲಕ್ಷ್ಮಿಯ ಲಾಂಛನವನ್ನು ತೋರಿಸ್ಬೇಕು, ಹುಲಿಯುಗುರು ವ್ಯಾಘ್ರ ನಖ ಅಂತೀವಲ್ಲ, ಮಕ್ಕಳಿಗೆ ಕಟ್ಟುವಂಥ ಪರಂಪರೆ ಇದೆ. ಬಾಲಕೃಷ್ಣನಿಗೂ ನಮ್ಮ ಪರಂಪರಾನುಗತ ಶಿಲ್ಪದಲ್ಲಿ ಇದನ್ನೆಲ್ಲ ತೋರಿಸಿದ್ದಾರೆ. ಸೊ ಇದನ್ನೆಲ್ಲ ನಾವು ಅಲ್ಲಿ ಸಂಯೋಜನೆ ಮಾಡೋದಕ್ಕೆ ನಮಗೊಂದಿಷ್ಟು ವಿವರಗಳು ಸಿಕ್ಕಿದ್ವು. ಜೊತೆಗೆ ಈ ಸೂರ್ಯ ವಂಶಜ ಅವನು, ಇನವಂಶ ಸಂಜಾತ ಅಂತ ಏನು ಅವನ್ನೆಲ್ಲ ಕರಿತೀವಲ್ಲ, ಸೊ ಆ ದೃಷ್ಟಿಯಿಂದ ಸೂರ್ಯನನ್ನು ಮಾಡಿ ಹಿಂಭಾಗದಲ್ಲಿ ಅವನು ರಾಜಕುಮಾರರಿಗೆ ಚಕ್ರವರ್ತಿ ಅನ್ನುವಂಥ ಒಂದು ಪದವಿಯನ್ನು ತೋರಿಸೋದಕ್ಕೋಸ್ಕರ ಶಿರಶ್ಚಕ್ರದಲ್ಲಿ ಹಿಂಭಾಗದಲ್ಲಿ ಒಂದು ಚಕ್ರ ತೋರಿಸುವಂಥ ಪರಂಪರೆ ಇದೆ. ಇದೆಲ್ಲ ಭಾರತೀಯ ಶಿಲ್ಪದಲ್ಲಿ ಇರುವಂಥದ್ದು. ಅದರ ಅರ್ಥ ಸಮಾಜಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾಕೆ ಹಿಂದುಗಡೆಗೆ ಚಕ್ರ ಇಡ್ತಾರೆ, ಸಿಂಹ ಲಲಾಟ ಯಾಕೆ ಮಾಡಬೇಕು, ಅಥವಾ ಸಂಪ್ರದಾಯದಲ್ಲಿ ಆ ಪ್ರಭಾವಳಿಯ ಮಹತ್ವ ಏನು ಇತ್ಯಾದಿಗಳ ಅಧ್ಯಯನ ಇದು ಮಾಡೋದ್ರಿಂದ ನನಗಿದು ಹೆಚ್ಚು ಸುಲಭವಾಗಿ ಮತ್ತು ವಾಸ್ತವವನ್ನು ಕರೆಕ್ಟ್ ಸರಿಯಾಗಿ ಅದನ್ನು ವೈಭವೀಕರಿಸಬೇಕು. ಸುಮ್ಮನೆ ಏನೋ ಇಲ್ಲಿ ಜಾಗ ಕಾಣುತ್ತೆ, ಇಲ್ಲಿ ಪರ್ಸ್ಪೆಕ್ಟಿವ್, ಇಲ್ಲಿ ಡೆಪ್ತು, ಥಾಟ್ಸು, ಇದು ಇಂಡಿಯನ್ ಟ್ರೆಡಿಷನಲ್ಲಿ ಇದೆಯಲ್ಲ, ಭಾರತೀಯ ಸಂಸ್ಕೃತಿಯಲ್ಲಿಯೇ ಇದು ತಾನೇ ತಾನಾಗಿ ಹುದುಗಿ ಒಂದು ಸಾಂಪ್ರದಾಯಿಕ ಕಲೆ ಅಂತ ಎರಡು ವರ್ಷಗಳಿಂದ ಅಖಂಡವಾಗಿ ಬೆಳ್ಕೊಂಡು ಬಂದಂಥದ್ದನ್ನು ನೀವು ಭಾರತದಲ್ಲಿ ನೋಡ್ತೀರಿ. ಇದರ ಹಿಂದಿರುವ ತತ್ವಗಳನ್ನು ನಾವು ಇವತ್ತಿಗೂ ಅನೇಕ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳುವಂಥದ್ದಿದೆ. ಎಷ್ಟು ಜನಗಳಿಗೆ ಇದನ್ನು ಕಲಿಕೆಗೆ ಅವಕಾಶ ಇರ್ತದೆ?
ಶತಮಾನಗಳ ಪೂರ್ವದ,
ಹೌದು, ಶತಶತಮಾನಗಳ ಪೂರ್ವದ ವಿವರಗಳು ಇದು.
ಶತಶತಮಾನಗಳ ಪೂರ್ವದ ಒಂದು ಹೌದು.
ಆದ್ದರಿಂದ ಇದನ್ನೆಲ್ಲ ನನಗೆ ಆ ಸಂದರ್ಭದಲ್ಲಿ ಅಧ್ಯಯನ ಮಾಡಿಕೊಂಡು ಅದನ್ನು ಸಮಾಜದ ಮುಂದೆ ಇಡೋಕ್ಕೆ ಅಥವಾ ದೇಶದ ಮುಂದೆ ಅಥವಾ ಪ್ರಪಂಚದ ಮುಂದೆ ಇಡೋದಕ್ಕೆ ಒಂದು ಅವಕಾಶ ಸಿಕ್ಕದಂಥದ್ದನ್ನು ನಾನು ಅಷ್ಟು ಸುಲಭದಲ್ಲಿ ಅದನ್ನು ಕಳಕಳಕ್ಕೆ ತಯಾರಿರಲಿಲ್ಲ.
ಮತ್ತು ಅಲ್ಲಿ ನಿಮಗೆ ಮೂಲ ಒಂದು ಬಿಂಬ ಅಂತ ಇರಲಿಲ್ಲ, ಆದರೆ ಮಾದರಿಗೆ
ಬಿಂಬ ಇಲ್ಲ ನೋಡಿ, ಮಾದರಿ ಯಾವುದೂ ಇರಲಿಲ್ಲ. ಬಾಲರಾಮನ್ನ ಮಾಡಬೇಕು, ಅವನು ಬಾಲರಾಮ ಅನ್ನೋದು ಗೊತ್ತಾಗಬೇಕು, ಇದು ಅಯೋಧ್ಯೆಗೆ ಸಂಬಂಧಪಟ್ಟದ್ದು ಅನ್ನೋದು ಗೊತ್ತಾಗಬೇಕು. ಅದೇ ಹೇಳಿದ್ನಲ್ಲ, ಅವನು ಸೂರ್ಯವಂಶಜ ಇತ್ಯಾದಿ ಎಲ್ಲ ವಿಷ್ಣುವಿನ ಸ್ವರೂಪವನ್ನು ಅಲ್ಲಿ ಸಾಂಕೇತಿಕವಾಗಿ ಅಲ್ಲಿ ತೋರಿಸ್ಬೇಕಾದ್ರೆ ಆದಿನಾರಾಯಣನ ಶಂಖಚಕ್ರ ಗದಾ ಪದ್ಮಗಳನ್ನು ಪ್ರಭಾವಳಿಯ ಸೈಡ್ಗಳಲ್ಲಿ ಪಕ್ಕದಲ್ಲಿ ಹಾಕ್ಕೊಂಡಿದ್ದೆ.
ಸಾಂಕೇತಿಕವಾಗಿ
ಜೊತೆಗೆ ತ್ರಿಮೂರ್ತಿಗಳಲ್ಲಿ ಒಬ್ಬನಾದಂಥವನು ಅಂತ ಬ್ರಹ್ಮ ವಿಷ್ಣು ಮಹೇಶ್ವರರು ಅಂತ ನನ್ನ ಶಿಲ್ಪದ ಬಲಭಾಗದಲ್ಲಿ ಬ್ರಹ್ಮ ಬರ್ತಾನೆ, ಇಲ್ಲಿ ಇದು ವಿಷ್ಣು ರೂಪಿ, ಮತ್ತು ಈ ಎಡಭಾಗದಲ್ಲಿ ಶಿವನ ಶಿಲ್ಪವನ್ನು ಹಾಕಿದ್ದೀನಿ ನಾನು. ಎರಡು ಕಡೆಗೆ ಮಕರ ತೋರಣಗಳಿಂದ ಅಲಂಕೃತಗೊಂಡವನು ಅಂತ. ಅಂದರೆ ಮಕರ ಅನ್ನೋದೊಂದು ಪ್ರಾಣಿ ಇದೆ, ನಾಲ್ಕೈದು ಪ್ರಾಣಿಗಳ ಸಂಯೋಜನೆ ಅದು. ಅದು ಅತ್ಯಂತ ಪುರಾತನವಾದ ಸಂಯೋಜನೆ. ನಾವೀಗ ಮಾಡೋ ಕಾಂಟೆಂಪ್ರರಿ ಆರ್ಟ್ ಅಲ್ಲ, ಅದ್ರ ಮುಂದೆ ಏನೂ ಅಲ್ಲ. ಯಾಕೆಂದರೆ ಒಂದು ಅಬ್ಸ್ಟ್ರಾಕ್ಟ್ ಇಲ್ಲ, ಇದರ ಪೂರ್ಣ ರೂಪ ಇರುತ್ತೆ. ನಮ್ಮ ಈ ಶಿಲ್ಪದಲ್ಲಿ ನೀವು ನೋಡ್ಬೋದು, ಆನೆಯ ಸೊಂಡಿಲು ಉಳ್ಳಂತಹ, ಮೊಸಳೆಯ ಬಾಯಿ ಉಳ್ಳಂತಹ, ಸಿಂಹದ ಕಾಲು, ಹಂದಿಯ ದೇಹ ಮತ್ತು ನವಿಲಿನ ಬಾಲ ಉಳ್ಳಂಥದ್ದು. ಇದು ಚಾಲುಕ್ಯರ ಕಾಲದಿಂದನೂ ಇದೆ. ಕಲ್ಯಾಣ ಚಾಲುಕ್ಯರ ಕಾಲದಿಂದ ಅಥವಾ ಚಾಲುಕ್ಯರ ಬಾದಾಮಿ ಚಾಲುಕ್ಯರ ಕಾಲದಲ್ಲಿಯೂ ಈ ಸಂಯೋಜನೆ ಆಗಲೇ ಸೃಷ್ಟಿಯಾಗಿಬಿಟ್ಟಿತ್ತು. ಅಂದರೆ ಪ್ರಬುದ್ಧತೆಗೆ ಬಂದಿತ್ತು ಅಂತ. ಒಂದು ಕಲೆ ಅಥವಾ ಒಂದು ಭಾಷೆ ಪ್ರಬುದ್ಧತೆಗೆ ಬರಬೇಕಾದ್ರೆ ಅದರ ಹಿಂದೆ ನಾನ್ನೂರು ಐನೂರು ವರ್ಷದ ಪರಿಶ್ರಮ ಇದ್ದೇ ಇರುತ್ತೆ ಮಿನಿಮಮ್ ನಾನು ಹೇಳ್ತಾ ಇರೋದು.
ಮಿನಿಮಮ್
ಹಾಗೆ ಅಷ್ಟು ಪ್ರಬುದ್ಧತೆಗೆ ಬರುವಾಗ ಆಗಲೇ ಈ ನಾಲ್ಕೈದು ಪ್ರಾಣಿಗಳನ್ನು ಸಂಯೋಜನೆ ಮಾಡಿ, ಈ ಪ್ರಾಣಿಗಳಿದ್ವು ಅಂತ ಅರ್ಥ ಅಲ್ಲ, ಕಾಲ್ಪನಿಕ ಸಂಯೋಜನೆಯನ್ನು ಮಾಡಿದ್ದಾರೆ. ನೀವೀಗ ಸಾಂಚಿ ಸ್ತೂಪದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದಿನ ಹಳೇದು ಆ ಸಾಂಚಿ ಸ್ತೂಪ, ಬುದ್ಧಿಸ್ಟ್ ಪೀರಿಯಡ್ದು ಅದು ಆ್ಯಕ್ಚುಲಿ. ಆ ಸಾಂಚಿ ಸ್ತೂಪದಲ್ಲೇ ನೀವು ನೋಡ್ಬೋದು ಎರಡು ಮೂರು ಪ್ರಾಣಿಗಳ ಸಂಯೋಜನೆಯನ್ನು ನೋಡ್ಬೋದು.
ಹೌದೌದು.
ಅದು ಮತ್ತೆ ರಿಪೀಟ್ ವಿಜಯನಗರ ಕಾಲದಲ್ಲಿ ಮತ್ತೆ ಅದು ರಿಪೀಟ್ ಆಗಿದೆ. ಸಾಕಷ್ಟು ಶಿಲ್ಪದ ಬೆಳವಣಿಗೆ ನಮ್ಮ ದೇಶೀಯ ಸಂಸ್ಕೃತಿಯ ಪರಂಪರೆಯನ್ನು ಸಾಕ್ಷೀಕರಿಸ್ತಾ ಬಂದಿದೆ ನೋಡಿ.
ಮತ್ತು ಅದರ ಸ್ಥಿತ್ಯಂತರಗಳನ್ನು ಸ್ಥಿತ್ಯಂತರಗಳನ್ನು
ಹೌದು, ಅದರ ಸ್ಥಿತ್ಯಂತರಗಳ ಹಂತ ಏನಿತ್ತು ಅನ್ನೋ ಡೆಫಿನೇಷನ್ ಕೊಡುತ್ತೆ ನಮಗದು.
ಹಾಂ, Correct correct.